ಎಲ್ರಿಗೂ ನಮಸ್ಕಾರ ರೀ. ಇವತ್ತಿಂದ ಈ ಕತೆ ಒಳಗೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಭಾಳ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಒಳ್ಳೆ ಒಳ್ಳೆ ಪಾಸಿಟಿವ್ ಕಮೆಂಟ್ ಬರ್ತಾವು. ಆನಂತರ ಕಮೆಂಟ್ ಒಳಗೆ, ಅಕ್ಕ ನೀವು ವಿಡಿಯೋ ಹಾಕ್ತಿರಲ್ಲ, ನಮಗೆ ರೆಸಿಪಿ ಹೇಳ್ರಿ, ನೀವು ಹೇಳೋ ರೆಸಿಪಿ ನಮಗೆ ಭಾಳ ಇಷ್ಟ, ಒಂದು ದಿನಕ್ಕೆ ಒಂದರ ರೆಸಿಪಿ ಹಾಕ್ರಿ ಅಂತಂದು ಕಮೆಂಟ್ಸ್ ಭಾಳ ಬರತ್ತಾವು. ಹಾಗಾಗಿ ಇವತ್ತು ನಾನು ಸಂಜೆ ಮುಂದೆ ತಿನ್ನಕಂತ ಈಗ ಹೆಂಗೋ ಮಳೆಗಾಲ ಮಳೆಗಾಲ ಅಲ್ರಿ, ಹುಳಿ ಹಚ್ಚಿ ಚುಮ್ಮರಿ ಯಾವ ರೀತಿ ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು ಅನ್ನೋದು ನಿಮಗೆ ಈಗ ಕಲಿಸ್ಕೊಡ್ತೀನಿ. ಇಷ್ಟ ಆದ್ರೆ ಮಾಡ್ಕೊರಿ. ಮಾಡ್ಕೊಂಡು ತಿಂದಾದ ನಂತರ ನನಗೊಂದು ಕಮೆಂಟ್ ಮೂಲಕ ಹೇಳೋದು ಮರಿಬೇಡ್ರಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈಗ ಬರ್ರಿ, ನಾನು ನಿಮಗೆ ಒಂದು ರೆಸಿಪಿ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಒಂದು ಬುಟ್ಟಿ ಇಟ್ಕೊಂಡೇನಿ ರೀ. ಬುಟ್ಟಿ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕಿ ಶೇಂಗಾ ಕಾಳು ಹಾಕಿ ಶೇಂಗಾ ಕೆಂಪಾಗುತ್ತನ ಹುರಿದು, ಶೇಂಗಾ ಏನು ಮಾಡ್ಬೇಕ್ರಿ ನಾವು ಕೆಂಪಾದ ನಂತರ ಒಂದು ಬೇರೆ ಬಟ್ಲಕ್ಕೆ ತಗೋಬೇಕ್ರಿ. ನಂತರ ಏನು ಹಾಕ್ಬೇಕು ಹೇಳ್ತೀನಿ ತಡ್ರಿ. ನಾ ಶೇಂಗಾ ಕಾಳು ಏನು ಹಾಕಿದ್ನಲ್ರಿ, ಅವು ಕೆಂಪಗಾದವು ರೀ. ಕೆಂಪಗಾದ ನಂತರ ತೆಗೆದು ಇಟ್ಕೊಂಡೇನ್ರಿ ನಾನು. ಈಗ ಮತ್ತೇನು ಏನು ಶೇಂಗಾ ಕಾಳು ಹಾಕಿರ್ತೀವಲ್ಲ, ಅದ್ರಾಗ ಎಣ್ಣೆ ಇರ್ತೈತ್ರಿ. ಆ ಎಣ್ಣೆ ನೀವು ಏನಾರ ಸ್ವಲ್ಪ ಹಾಕಿ ಶೇಂಗಾ ಕಾಳು ಹುರಿದ್ರಿ ಅಂದ್ರೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆತಂದ್ರೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ರಿ. ಸಾಸಿವೆ ಜೀರಿಗೆ ಹಾಕಿದ ನಂತರ ನೋಡ್ರಿ, ಇನ್ನೊಮ್ಮೆ ಹೇಳ್ತೀನಿ. ಈಗ ನಾವೇನು ಶೇಂಗಾ ಕಾಳು ಹುರಿದು ಹಾಕೊಂಡ್ವಿ ರೀ, ಅದನ್ನು ತೆಗೆದಿವಿ ರೀ ಹೊರಗೆ ಕಲರ ಸ್ವಲ್ಪ ಕೆಂಪ ಬಂದ್ಮ್ಯಾಗ. ಆ ನಂತರ ಸಾಸಿವೆ ಜೀರಿಗೆ ಹಾಕಿದಿರಿ. ಸಾಸಿವೆ ಜೀರಿಗೆ ಹಾಕಿದ ನಂತರ ಸಾಸಿವೆ ಚಟಪಟ ಅಂದಮೇಲೆ ಸಣ್ಣಗೆ ಹೆಚ್ಚಿದ ಹಸಿ ಮೆಣಸಿನ್ಕಾಯಿ ಕರಿಬೇವು ಹಾಕ್ಬೇಕ್ರಿ. ಹಸಿ ಮೆಣಸಿನ್ಕಾಯಿ ಕರಿಬೇವು ಹಾಕಿದ ನಂತರ ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕಾಕತ್ತೇನೆ ರೀ. ಉಳ್ಳಾಗಡ್ಡಿ ಹಾಕಿದ ನಂತರ ಈಗ ನೋಡ್ರಿ ಮ್ಯಾಲೆ ಉಪ್ಪು ಹಾಕಾಕತ್ತೇನೆ. ಉಪ್ಪು ಯಾಕೆ ಹಾಕ್ಬೇಕಂತಂದ್ರೆ ನಾ ಹೋದ ವಿಡಿಯೋದಾಗ ಒಂದು ನಿಮಗೆ ಟಿಪ್ಸ್ ಹೇಳಿದ್ದೆ. ಉಳ್ಳಾಗಡ್ಡಿ ಜಲ್ದಿ ಬೈತಾವು, ಹಸಿ ಹಿಂಗೆ ಕುರುಕುರು ಅನ್ನಂಗಿಲ್ರಿ. ಚಂದಂಗ ಬೈದ್ರೆ ತಿನ್ನಾಕ ರುಚಿ ಆಕಾವು. ಅದಕ್ಕೆ ನೀವು ಸ್ವಲ್ಪ ಉಪ್ಪು ಹಾಕೋರಿ. ಬೆಂದ ನಂತರ ನಿಮ್ಮ ರುಚಿಗೆ ತಕ್ಕಷ್ಟು ಮತ್ತಷ್ಟು ಉಪ್ಪು ಹಾಕೋರಿ, ಚಲೋ ಬರ್ತೈತ್ರಿ. ಒಗ್ಗರಣೆ ನೀವು ಯಾವ್ದ ಮಾಡ್ರಿ, ಪಲ್ಯ ಮಾಡ್ರಿ, ಆಮೇಲೆ ಇಂಥ ಉಪ್ಪಿಟ್ಟು ಮಾಡ್ರಿ, ಚುಮ್ಮರಿ ಅವಲಕ್ಕಿ ಏನೋ ಮಾಡಿದ್ರು ಸ್ವಲ್ಪ ಬೈದ ನಂತರನ ನೀವೆಲ್ಲ ಹುಳಿ ಇಂಥವೆಲ್ಲ ಹಾಕೋರಿ, ಚಲೋ ಆಕತ್ರಿ. ನೋಡ್ರಿ, ಉಳ್ಳಾಗಡ್ಡಿ ಬೆಂದ ನಂತರ ನಾನು ಇದಕ್ಕೆ ಅರಿಶಿನ ಪುಡಿ ಹಾಕಾಕತ್ತೇನೆ ರೀ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅರಿಶಿನ ಏನು ಹಾಕಿದ್ನೆ ಮಿಕ್ಸ್ ಮಾಡ್ಕೊಂಡ್ವಿ ರೀ. ಅರಿಶಿನ ಹಾಕಿದ್ನೆ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಒಂದು ಉಪ್ಪಿಟ್ಟಿನ ಸಣ್ಣ ಚಮಚ ಇರ್ತಾವಲ್ರಿ, ಅದರಲ್ಲಿ ಒಂದು ಚಮಚ ಸಕ್ಕರೆ ಹಾಕ್ರಿ. ನೀವೇನು ಪ್ರಮಾಣ ಜಾಸ್ತಿ ಮಾಡಕತ್ರ ಅದ್ರ ತಕ್ಕಂಗೆ ನೀವು ಉಪ್ಪು ಹುಳಿ ಹುಳಿ ಹಾಕಂಗಿಲ್ರಿ ಇದಕ್ಕೆ. ಉಪ್ಪು, ಖಾರ, ಸ್ವಲ್ಪ ಸಕ್ಕರೆ ಇಂಥದ್ದೇನೋ ನಿಮ್ಮ ಪ್ರಮಾಣಕ್ಕೆ ಅನುಸಾರವಾಗಿ ಹಾಕ್ರಿ. ಅಯ್ಯಯ್ಯ, ಇವ್ರೇನು ಅರಿಶಿನ ಸಕ್ಕರೆ ಹಾಕಿ ಉಳ್ಳಾಗಡ್ಡಿ ಬೇಯಿಸಿದ್ರು, ಹೊಳ್ಳಿ ಅದಕ್ಕೇನು ಹಾಕ್ಲೇ ಇಲ್ಲ ಅನ್ಕೋಬೋದು ನೀವು. ಇನ್ನೊಂದು ಏನು ಹೇಳ್ತೇನೆ ಕೇಳ್ರಿ ಇಲ್ಲಿ. ನಾನೀಗ ಹುಳಿ ಮಾಡೋದು ನಿಮ್ಗೆ ತೋರ್ಸಿದ್ನಲ್ಲ, ನೀವು ನೀರು ಬರೀ ಚಿಮುಕ್ ಹೊಡಿಬೇಕ್ರಿ ಅದಕ್ಕೆ. ದಬ ದಬ ನೀರು ಸುರುಬಾರ್ದು. ಯಾಕಂದ್ರೆ ಈಗ ಒಬ್ಬೊಬ್ರಿಗೆ ಅವಲಕ್ಕಿಗೆ ಹುಳಿ ಅದು ಮಾಡೋದ್ನ ನೀರು ಹುಳಿ ಮಾಡ್ತಾರೆ, ಇದಕ್ಕೆ ನೀರು ಹಾಕೋಂಗಿಲ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಬೈ ಪುರ್ತಕ್ಕ ಸ್ವಲ್ಪ ನೀರು ಚಿಮುಕ್ ಹೊಡೀರಿ. ಇಲ್ಲತ್ತಂದ್ರೆ ನೀವು ನೀರು ಹಾಕ್ದೇನು ಸ್ವಲ್ಪ ಉಳ್ಳಾಗಡ್ಡಿ ಹಬೆ ಒಳಗೆ ಬೇಯಿಸ್ಕೊಂಡ್ರೆ ಹಿಂಗೆ ಮಸ್ತ್ ಆಕವ್ರಿ, ಕುರು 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 ಆಕವು. ಇಲ್ಲೇ ನಾನು ಅದಕ್ಕೆ ರೀ ಹುಳಿ ಫುಲ್ ಆರ್ಬೇಕ್ರಿ. ಅದು ಆರಿದ ನಂತರ ನೀವು ಚುಮ್ಮರಿ ಹಾಕಿ ಕೈಯಾಡಿಸ್ಕೋಬೇಕು. ಇಲ್ಲೇ ನಾ ಆರಿದ್ದು ಅದು ನಿಮ್ಗೆ ಈಗ ತೋರ್ಸಕ್ಕಾಗಂಗಿಲ್ಲ ರೀ, ನಾವು ಕಾರ್ಟೂನ್ ಮುಖಾಂತರ ಹೇಳ್ಬೇಕಾದ್ರೆ. ಅದಕ್ಕೆ ಈಗ ಹುಳಿ ಆರಿದ ನಂತರ ನಾನು ಇಲ್ಲಿ ಚುಮ್ಮರಿ ಹಾಕಿ ಕೈಯಾಡಿಸ್ಕೊಂಡೇನಿ ರೀ. ಅದಕ್ಕೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡೇನಿ. ಆಗಲೇ ನಾನು ಇದನ್ನ ಶೇಂಗಾ ಕಾಳು ತೋರಿಸಿದ್ನಲ್ರಿ ಹುರಿದಿದ್ದು, ಅದನ್ನ ಈಗ ಹಾಕೊಳ್ಳೋಣ್ರಿ ಇದ್ರ ಮೇಲೆ. ನೋಡ್ರಿ, ನಾ ಆಗಲೇನ ಶೇಂಗಾ ಕಾಳು ಹುರಿದು ತಕೊಂಡಿದ್ನಲ್ರಿ, ಅವನ್ನ ಈಗ ಹಾಕೇನಿ. ಚಂದಂಗ ಕಲಿಸಿ ಮ್ಯಾಲ ನೀವು ಪುಟಾಣಿ ಹಿಟ್ರಿ, ನಮ್ಮ ಕಡೆ ನಾವು ಕಡ್ಲಿ ಹಿಟ್ಟು ಅಂತೇವ್ರಿ. ಪುಟಾಣಿ ಹುಳಿ ಹಿಟ್ಟು ಏನಿರ್ತೈತಲ್ಲ, ಅದನ್ನ ಸ್ವಲ್ಪ ಮ್ಯಾಲ ಉದುರಿಸಿ ಕಲಿಸಿ ಹಾಕೊಡ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನ ಇನ್ಸ್ಟಂಟಾಗಿ ನೀವು ಮಾಡ್ಕೋಬಹುದ್ರಿ. ನಿಮಗೆ ರೆಸಿಪಿ ಅರ್ಥ ಆತು ಅಂತ ನಾನು ಅನ್ಕೊಳಕತ್ತೇನೆ ರೀ. ಯಾರಿಗೆ ಇಷ್ಟ ಆಗಿದ್ರೆ ಮಾಡಿ ನೋಡ್ರಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ರೆಸಿಪಿ ನಾನು ಸಿಂಪಲ್ ಆಗಿ ಹೇಳಕ್ಕೆ ಪ್ರಯತ್ನ ಮಾಡೇನಿ. ನಿಮಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಓ, ಎಷ್ಟು ಜಲ್ದಿ ಮಾಡಿದೆ ಚುಮ್ಮರಿನ?
ಅತ್ತೆ, ಇವು ಅಂಕರ ಪಟ ಪಟ ಆಕಾವ್ ನೋಡ್ರಿ, ಕಾಯ್ಬೇಕನ್ನಂಗಿಲ್ಲ ಏನಿಲ್ರಿ. ಸಂಜೆ ಟೈಮಿಗೆ ಚಾ ಜೊತೆ ತಿನ್ನಕಂಕರ ಮಸ್ತ್ ಇರ್ತಾವ್ರಿ. ಇವು ಇದ್ವು ಅಂಕರ ಏನು ಬೇಡ ನೋಡ್ರಿ. ಬೆಳ್ಳುಳ್ಳಿ ಚುಮ್ಮರಿ ಹೆಂಗೆ ಕುರುಕುರು ಅಂತಾವಲ್ಲ, ಅದೇ ರೀತಿ ರೀ ಇವು. ಇನ್ನೇನ್ರಿ, ಉಳ್ಳಾಗಡ್ಡಿ ಏನು ಬೇಯಿಸ್ಕೊಂತೀವಲ್ರಿ ನಾವು, ಸ್ವಲ್ಪ ನೀರು ಚಿಮುಕ್ ಹೊಡೋದು, ನೀರೆಲ್ಲ ಫುಲ್ ಆರ್ಬೇಕ್ರಿ ಅದು. ಆ ನಂತರ ನಾವು ಚುಮ್ಮರಿ ಹಾಕಿ ಕಲಸ್ಕೊಳ್ಳೋದ್ರಿಂದ ಕುರುಕುರು ಅಂತಾವ್ರಿ. ಬಿಸಿ ಹುಳಿ ಒಳಗೆ ಹಾಕ್ಬಾರ್ದ್ರಿ. ಆಮೇಲೆ ಇದಕ್ಕೆ ಯಾವುದೇ ಲಿಂಬೆ ಹಣ್ಣು, ಹುಂಚಿ ಹಣ್ಣು, ಟೊಮೆಟೊ ಹಣ್ಣು ಏನೂ ಹಾಕಕ್ಕೆ ಹೋಗ್ಬೇಡ್ರಿ. ನಾ ಯಾವ ರೀತಿ ಸಿಂಪಲ್ ಆಗಿ ತೋರ್ಸೇನಲ್ಲ, ಅದೇ ರೀತಿ ನೀವು ಮಾಡ್ಕೊಂಡು ತಿನ್ರಿ. ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಫ್ರೆಂಡ್ಸ, ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ. ಅತ್ತೆಯವ್ರು, ನಿಮ್ಗೆ ಹಾಕೊಡ್ಲಾರ ಚುಮ್ಮರಿ?
ಹ್ಞೂ ಯವ್ವ, ನೋಡಿದ್ರೆ ತಿನ್ಬೇಕು ಅನ್ಸಾಕತೈತಿ. ಯಾವ ಶೇಂಗಾ ಕಾಳು ಅದ್ರದ್ದು ಒಗ್ಗರ್ಣಿದು ಘಮ ಎಷ್ಟು ಚಲೋ ಬರತೈತಿ. ತಿಂತೇನೆ ತಡಿ ಬಾ ಒಂದು ಹಾಕೊಂಡು.
ಅತ್ತೆಯವ್ರು, ತಿಂದು ಹೇಳ್ರಿ ಹೆಂಗಯ್ಯ ಅಂತ.
ಭಾರಿ ಆಗ್ಯಾವ, ಮಸ್ತಾಗ್ಯಾವ ನೋಡಿ. ಒಂಚೂರು ಮೆತ್ತಗಾಗಿಲ್ಲ, ಕುರು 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 ಮಸ್ತಾಗ್ಯಾವು. ಚಾ ಐತನ ಒಂದಿಟ್ಟು?
ಹ್ಞೂ ರೀ, ಐತಿ. ಕಿತ್ಲ್ಯಾಗ ಹಾಕಿಟ್ಟೇನೆ ತಡ್ರಿ, ಕೊಡ್ತೇನೆ. ಏ, ಇವ್ರೇನ ಚುಮ್ಮರೇನು ತಿಂತಾರ, ಚಾನು ಹಿಡ್ಕೊಂಡ್ರ ಕೈಯಾಗ ಅನ್ಕೋಬೋದ್ರಿ. ಹೌದ್ರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ತುತ್ತು ಚುಮ್ಮರಿ ತಿಂದ್ರೆ ಒಂದು ಗುಟಕ ಚಾ ಕುಡಿತೀವ್ರಿ. ಅದರಂತ ಟೇಸ್ಟ್ ಅಮೃತಕ್ಕೆ ಸಮ ನೋಡ್ರಿ ಅದು. ನೀವು ಒಂದ್ಸಲ ಹಿಂಗೆ ಒಂದು ತುತ್ತು ಚುಮ್ಮರಿ, ಒಂದು ಗುಟಕ ಚಾ ಕುಡಿತೀರೇನ? ಇದೇ ರೀತಿ ನೀವು ಹಿಂಗೆ ಮಾಡ್ತೀರಿ? ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂಕರ ನಾವು ಹಿಂಗೆ ರೀ ತಿನ್ನೋದು. ನಿಮಗೂ ನೀವು ಹಿಂಗೆ ತಿಂತೀರ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿಪ್ಪ. ಚುಮ್ಮರಿ ಅಂಕರ ಮಸ್ತ್ ಆಗ್ಯಾವ್ರಿ, ನಮ್ಮ ಅತ್ತೆಯರು ಚಲೋ ಆಗ್ಯಾವ ಅಂತ ಹೇಳ್ಯಾರಿ. ನೀವು ಒಂದ್ಸಲ ಟ್ರೈ ಮಾಡ್ರಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ.
ಕಮಲಕ್ಕ.
ಬಾ ಗಿರ್ಜೆ.
ಯವ್ವ, ನಾಷ್ಟ ಮಾಡಕತ್ತಿದ್ರೆ ನೋಡಿ, ನಾ ಒಳಗೆ ಬಂದು ನೋಡಿ ತಿನ್ನೋ ಟೈಮಿಗೆ. ಹೊಳ್ಳಿ ಬರ್ತೇನೆ ತಗೋ ಕಮಲಕ್ಕ ನಾನು.
ಅಯ್ಯೋ ಅಯ್ಯೋ, ಏನು ಬಂಗಾರ ಇದು ಮಾಡಕತ್ತೇವೆ ಅವ್ವ ನಾವು? ಬಾ, ಎಲ್ಲಾರು ತಿನ್ನು ಬದುಕು ಬಾ. ಯಾರ ಹೊಟ್ಟೆಗೇನು ಬಂಗಾರ ಆಗೋದೈತಿ? ಕುಂದ್ರ ಬಾ, ನಿನ್ಗೊಂದೆರಡು ಹಾಕಿ ಕೊಡ್ತೇನೆ ತಿನ್ನಿ ಅಂತ ಬಾ.
ಇಲ್ಲಿ ತಗೋರ ಕಮಲಕ್ಕ, ಮತ್ತೆ ಬರ್ತೇನೆ ತಗೋ, ಬ್ಯಾಡ ತಗೋ, ಬೇಡ. ಅಯ್ಯ ಹುಡುಗಿ, ಕುಂದ್ರ ಬಾ. ಮಸ್ತಾಗ್ಯಾವ ಕಮಲಕ್ಕ ಚುಮ್ಮರಿ ಅಂಕರ ಮಸ್ತಾಗ್ಯಾವ ನೋಡು. ಇದು ಎಷ್ಟು ಕುರು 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 ಅನ್ನಕತ್ತ ನೋಡು. ಬೆಳ್ಳುಳ್ಳಿ ಚುಮ್ಮರಿ ಗತೆನ ಚಲೋ ಮಸ್ತಾಗ್ಯಾವ ನೋಡು. ಚಾನು ಚಲೋ ಆಗೈತೆ, ಎಲ್ಲ ಹಾಕಿ ಮಾಡಿ ಏನ ಮಸ್ತಾಗೈತಿ ಚಾನು.
ಸಂಜೆ ಮುಂದೆ ಆತಂದ್ರೆ ಕಾಯಮುವ ನಮ್ಮ ಮನ್ಯಾಗ ಇವ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿಟ್ಟಿರ್ತೀವ. ಅವು ಖಾಲಿ ಆದ್ವಂದ್ರೆ ಇವನ್ನ ನೋಡಿ ಹುಳಿ ಹಚ್ಚಿ ಚುಮ್ಮರಿ ಮಾಡ್ಕೊಂಡು ತಿಂದ್ಬಿಡ್ತೇವೆ ನೋಡಿ ನಾವು. ಭಾರಿ ಚಲೋ ಆಕವ ಇವು, ಮಸ್ತ್ ಆಕವ ನೋಡು. ಎಂತಾರ ತಿನ್ಲಾರ್ದಾರು ಒಮ್ಮೆ ತಿಂದ್ರಂಕ್ರ ಪದೇ ಪದೇ ಬೇಕಂತಾರ ನೋಡು, ಅಷ್ಟು ಚಲೋ ಆಕವ ಇವು ಚುಮ್ಮರಿ.
ಇವತ್ತಿಂದ ಒಂದು ಸಿಂಪಲ್ ಆದ ರೆಸಿಪಿ ನಿಮಗೆ ತೋರಿಸಿನಿ ರೀ. ಹೆಂಗೆ ಅನಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಇದೇ ರೀತಿ ರೀ ಹಳ್ಳಿ ಒಳಗೆ ತಿನ್ನಕತ್ವಿ ಅಂದ್ರೆ ಯಾವುದೇ ಹಿಂಗೆ ಮುಚ್ಚಿಡುದು ಅದು ಏನೂ ಗೊತ್ತಿಲ್ಲ ರೀ. ನಾವು ಅವ್ರ ಮನೆಗೆ ಹೋದ ಪಾಪ ಅವ್ರು ಹಾಕಿ ಕೊಡ್ತಾರೆ, ನಮ್ಮ ಮನೆಗೆ ಬಂದ ನಾವು ಅವ್ರಿಗೆ ಹಾಕಿ ಕೊಡ್ತೀವಿ. ಒಟ್ಟು ಇಲ್ಲೇ ಒಂಥರ ನಾವು ಮಾಡಿದ ಅವ್ರು ಕೊಡೋದು, ಅವ್ರು ಮಾಡಿದ ನಮಗೆ ಕೊಡೋದು, ಇದು ಪದ್ಧತಿ ಇನ್ನೂ ನಮ್ಮಲ್ಲೇ ರೂಢಿನೇ ಐತ್ರಿ. ನೀವು ಹಿಂಗೆ ಕೊಡ್ತೀರನ ಬೇರೆದವ್ರಿಗೆ, ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಅಂತ ತಿಳಿಸ್ರಿ. ಇವತ್ತಿನ ರೆಸಿಪಿನ ತೋರಿಸಿದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಸಂಜೆ ಟೈಮಿಗೆ ಅಂಕರ ಚಾ ಜೊತೆ ಮಸ್ತ್ ಹಾಕೋರಿ ಚುಮ್ಮರಿ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೆಯೊಳಗೆ ಎಲ್ಲರ ಅನಿಸಿಕೆ ಅಭಿಪ್ರಾಯ ಹೆಂಗಿತ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ ರೀ.